ಮೆದುಳಿನಲ್ಲಿ ಮೆಲಾಟೋನಿನ್ ಸೆಕ್ರೇಷನ್ ಆಗುತ್ತೆ. ಅದು ಸೆಕ್ರೇಷನ್ ಆದ್ರೆ ನಿದ್ರೆ ಚೆನ್ನಾಗಿ ಆಟೋಮೆಟಿಕ್ ಬರ್ತದೆ. ಆ ಪ್ರಭಾವದಿಂದ ಮೆದುಳಿನಲ್ಲಿ ಮೆಲಾಟೋನಿನ್ ಹಾರ್ಮೋನ್ ಸೆಕ್ರೇಷನ್ನೇ ಆಗೋದಿಲ್ಲ. ಕತ್ತಲೆಯ ಕೋಣೆಯಲ್ಲಿ ಕೂತ್ಕೊಂಡು ಈ ತರ ಪ್ರಾಣಾಯಾಮ ಧ್ಯಾನವನ್ನು ಮಾಡಿದ್ರೆ ಖಂಡಿತವಾಗಿ ನಿದ್ದೆ ಬರಲೇಬೇಕದು. Sleep is a best medicine and best healer ಅಂತ ಕರೀತಾರೆ. ಸೆಲ್ಸ್ಗಳು ಡಿಜನರೇಷನ್ ಆಗ್ತವೆ. ಡಿಜನರೇಷನ್ ಆದಾಗ ಆಗೋದೇ ಡಿಸೀಸ್. ನಿದ್ರೆ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ದೇಹದ ಒಳಗಡೆ ಟಾಕ್ಸಿಕ್ ಡೆಪಾಸಿಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ನಿದ್ರೆ 1000 ಔಷಧಿಗಳಿಗೆ ಸಮ. ಟೆನ್ಷನ್ ಬಿಡಬೇಕು. ಟೆನ್ಷನ್ ಬಿಟ್ರೆ ಮಾತ್ರ ನಿದ್ರೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ನಿದ್ರಾಹೀನತೆಯ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಮ್ಮ ನಿದ್ರಾಹೀನತೆಗೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಲೈಟ್ ಪೊಲ್ಯೂಷನ್. ಇದೇನಿದು air pollution, food pollution, water pollution ನೀವೆಲ್ಲ ಕೇಳಿದ್ರಿ. ಲೈಟ್ ಪೊಲ್ಯೂಷನ್ ಅಂದ್ರೆ ಏನು? ಏನಂದ್ರೆ ಹಿಂದೆ ನೋಡ್ರಿ, 7 ಗಂಟೆ ಆದ್ಮೇಲೆ ಕತ್ತಲಾಗ್ಬಿಡ್ತಿತ್ತು, ಕಾರ್ಗತ್ತಲು. ಕತ್ತಲಾದಾಗ ಮೆದುಳಿನಲ್ಲಿ ಮೆಲಾಟೋನಿನ್ ಸೆಕ್ರೇಷನ್ ಆಗುತ್ತೆ. ಅದು ಸೆಕ್ರೇಷನ್ ಆದ್ರೆ ನಿದ್ರೆ ಚೆನ್ನಾಗಿ ಆಟೋಮೆಟಿಕ್ ಬರ್ತದೆ. ನಮ್ಮ ಮನೆಯಲ್ಲಿ ಲೈಟು, ಟಿವಿ, ಮೊಬೈಲು ಇವೆಲ್ಲ ಆ ಬ್ರೈಟ್ನೆಸ್ ಅನ್ನ ನಮ್ಮ ಕಣ್ಣಿಗೆ ನಾವು ಕೊಟ್ಟಾಗ ಅದರ ಬ್ರೈಟ್ನೆಸ್ಸಿನ ಆ ಪ್ರಭಾವದಿಂದ ಮೆದುಳಿನಲ್ಲಿ ಮೆಲಾಟೋನಿನ್ ಹಾರ್ಮೋನ್ ಸೆಕ್ರೇಷನ್ನೇ ಆಗೋದಿಲ್ಲ. ಅದರಿಂದಾಗಿ ನಮಗೆ ನಿದ್ರಾಹೀನತೆ ಸಮಸ್ಯೆ ಬರ್ತದೆ. ಅದಕ್ಕೆ 6:30 7 ಗಂಟೆ ಮೇಲೆ ಮೊಬೈಲ್ ನೋಡೋದನ್ನ, ಟಿವಿ ನೋಡೋದನ್ನ ಬಂದ್ ಮಾಡ್ಬೇಕು. ಅಟ್ಲೀಸ್ಟ್ ಮಲಗೋದಕ್ಕಿಂತ 1 ತಾಸು ಮೊದಲು ಕತ್ತಲೆಯ ಕೋಣೆಯಲ್ಲಿ ಕೂತ್ಕೊಂಡು ಈ ತರ ಪ್ರಾಣಾಯಾಮ ಧ್ಯಾನವನ್ನ ಮಾಡಿದ್ರೆ ಖಂಡಿತವಾಗಿ ನಿದ್ದೆ ಬರಲೇಬೇಕದು, ಬರಲೇಬೇಕು. ಗಾಢವಾಗಿ ನಿದ್ದೆ. ನಿದ್ರೆ ಅಂದ್ರೆ ಪರಮ ಸುಖ. ನಿದ್ರೆ ಚೆನ್ನಾಗಾದ್ರೆ ಎಲ್ಲಾ ಕಾಯಿಲೆಗಳು ತನ್ನಷ್ಟಕ್ಕೆ ತಾನೇ ಹೀಲ್ ಆಗ್ತವೆ. Sleep is a best medicine and best healer ಅಂತ ಕರೀತಾರೆ. ನಮ್ಗೇನೋ ಒಳಗಡೆ ಇನ್ಫೆಕ್ಷನ್ ಆಗಿರ್ತವೆ, ಇನ್ಫ್ಲಮೇಷನ್ ಆಗಿರ್ತವೆ, ಉರಿಯೂತ ಅಂತ ಹೇಳ್ತಾರೆ. ಅದಕ್ಕೆ ಏನೋ ಇಂಬ್ಯಾಲೆನ್ಸ್ ಆಗಿರುತ್ತೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರುತ್ತೆ, ಅದಕ್ಕೆ ಥೈರಾಯ್ಡ್ ಬಂದಿರುತ್ತೆ, ಅದಕ್ಕೆ ಶುಗರ್ ಬಂದಿರುತ್ತೆ, ಅದ್ರ ಜೊತೆಗೆ ಫ್ಯಾಟ್ ಮೆಟಾಬಲಿಸಮ್ ವ್ಯತ್ಯಾಸ ಆಗಿ BP, sugar, ಅದರ ಜೊತೆಗೆ ಹೃದಯದ ಸಮಸ್ಯೆ ಬಂದಿರುತ್ತೆ, LDL, VLDL ಅಂತ ಹೇಳ್ತಾರೆ, ಕೆಟ್ಟ ಕೊಲೆಸ್ಟ್ರಾಲ್ಗಳು, ಆಮೇಲೆ ಟ್ರೈಗ್ಲಿಸರೈಡ್ ಇವೆಲ್ಲ ಜಾಸ್ತಿ ಆಗಿರ್ತವೆ. ಯಾಕೆ? ಬಾಡಿ ಒಳಗಡೆ ಇರ್ತಕ್ಕಂಥ ಸಿಸ್ಟಮ್ ಸರಿಯಾಗಿ ಕೆಲಸ ಮಾಡ್ತಾ ಇರೋದಿಲ್ಲ. ಎಂಡೋಕ್ರೈನ್ ಸಿಸ್ಟಮ್ ಅಂದ್ರೆ ಹಾರ್ಮೋನ್ ವ್ಯವಸ್ಥೆ, ಡೈಜೆಸ್ಟಿವ್ ಸಿಸ್ಟಮ್ ಅಂದ್ರೆ ಜೀರ್ಣಾಂಗ ವ್ಯವಸ್ಥೆ, ರೆಸ್ಪಿರೇಟರಿ ಸಿಸ್ಟಮ್ ಅಂತ ಹೇಳಿದ್ರೆ ಶ್ವಾಸ ಪ್ರಶ್ವಾಸದ ವ್ಯವಸ್ಥೆ, ಹಾಗೂ ಸೆನ್ಸರಿ ಸಿಸ್ಟಮ್ ಅಂದ್ರೆ ಸಂವೇದನಾ ವ್ಯವಸ್ಥೆ, ನರ್ವಸ್ ಸಿಸ್ಟಮ್ ಅಂದ್ರೆ ನರಗಳ ವ್ಯವಸ್ಥೆ, ಮಸ್ಕ್ಯುಲರ್ ಸಿಸ್ಟಮ್ ಅಂದ್ರೆ ಮಾಂಸಖಂಡಗಳ ವ್ಯವಸ್ಥೆ.
ಸ್ಕೆಲಿಟಲ್ ಸಿಸ್ಟಮ್ ಅಂದ್ರೆ ಅಸ್ಥಿ ಮಂಡಲ ವ್ಯವಸ್ಥೆ. ಹೀಗೆ ಇವೆಲ್ಲ ವ್ಯವಸ್ಥೆಗಳು, ಇನ್ನೂ ಹಲವಾರು ವ್ಯವಸ್ಥೆಗಳಿದಾವೆ ನಮ್ಮ ಶರೀರದಲ್ಲಿ. ಅವೆಲ್ಲವೂ ಕೂಡ ಬ್ಯಾಲೆನ್ಸ್ಡ್ ಆಗಿರಬೇಕಂದ್ರೆ ನಮಗೆ ನಿದ್ರೆ ಚೆನ್ನಾಗ್ ಆಗ್ಬೇಕು. ಅಂದ್ರೆ ಅವೆಲ್ಲ ರಿಲ್ಯಾಕ್ಸ್ ಆದಾಗ್ಲೇ ಬ್ಯಾಲೆನ್ಸ್ ಆಗಿ ಕೆಲಸ ಮಾಡ್ತವೆ. ಅದಕ್ಕೆ ಸರಿಯಾಗಿ ನಿದ್ರೆನೇ ಸಿಗ್ಲಿಲ್ಲ, ರಿಲ್ಯಾಕ್ಸೇಷನ್ ಸಿಗ್ಲಿಲ್ಲ ಅಂದ್ರೆ ಅದು ಪ್ರೆಷರ್ಗೆ ಒಳಗಾಗಿ ಸೆಲ್ಸ್ಗಳು ಡಿಜನರೇಷನ್ ಆಗ್ತವೆ. ಆ ಡಿಜನರೇಷನ್ ಆದಾಗ ಆಗೋದೇ disease. Kidney cell, liver cell, heart cell ಅಲ್ಲಿ ಡಿಜನರೇಷನ್ ಆಯ್ತಾರೆ kidney problem, liver problem, heart problem, brain problem ಬರ್ತದೆ. ಮತ್ತೆ ನಿದ್ರೆ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ದೇಹದ ಒಳಗಡೆ ಟಾಕ್ಸಿಕ್ ಡೆಪಾಸಿಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ನಿದ್ದೆ ಸರಿಯಾಗ್ಲಿಲ್ಲ ಅಂದ್ರೆ ಬೇದಿ ಸರಿಯಾಗಿ ಆಗೋದಿಲ್ಲ, ಬೇದಿ ಸರಿಯಾಗ್ಲಿಲ್ಲ ಅಂದ್ರೆ ನಿದ್ದೆ ಸರಿಯಾಗಿ ಆಗೋದಿಲ್ಲ, ಬೇದಿ ಮೂತ್ರ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ಟಾಕ್ಸಿಕ್ ಡೆಪಾಸಿಟ್ ಆಗ್ತಾ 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 accumulation of foreign matters in the body main cause of all disease ಅಂತ ಹೇಳ್ತಾರೆ. ಅದಕ್ಕೆ ನಿದ್ರೆ 1000 ಔಷಧಿಗಳಿಗೆ ಸಮ, 1000 ಔಷಧಿಗಳಿಗೆ ಸಮ ಅಂತ ನಿದ್ರೆಯನ್ನ ಸರಿಯಾಗಿ ಮಾಡ್ಬೇಕಂದ್ರೆ ನೀವೇನ್ ಮಾಡ್ಬೇಕು? ಯೋಗ ನಿದ್ರೆಯನ್ನ ಕಲಿಬೇಕು. ಅನುಲೋಮ ವಿಲೋಮ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ ಮಾಡ್ಬೇಕು. ರಾತ್ರಿ ಮಲಗೋ ಟೈಮಲ್ಲಿ ಒಂದು ಮನೆ ಮದ್ದನ್ನು ಹೇಳ್ತೇನೆ. ಅದೇನಂದ್ರೆ 2 ಚಮಚ ಸೋಂಪು ಕಾಳನ್ನ 200 ml ನೀರಿನಲ್ಲಿ ಕುದಿಸ್ಬೇಕು. ಜಜ್ಜಿ ಕುಟ್ಟಿ ಕುದಿಸ್ಬೇಕು ಅದನ್ನ. ಆ 200 ml ಕುದ್ದು ಕುದ್ದು 20 ml ಇಳಿಬೇಕು. ಆಮೇಲೆ ಅದನ್ನ ಸೋಸಿ ಒಂದು ಗ್ಲಾಸ್ ಹಾಲಿನೊಂದಿಗೆ ಸೇರಿಸಿ ಕುಡಿದ್ರು ಕೂಡ ಚೆನ್ನಾಗಿ ನಿದ್ದೆ ಬರುತ್ತೆ. ಇದೊಂದು ಮನೆ ಮದ್ದು. ಇನ್ನೊಂದು ಮನೆ ಮದ್ದಂದ್ರೆ ರಾತ್ರಿ ಮಲಗಬೇಕಾದ್ರೆ ಗಸಗಸೆ ಪಾಯಸ ಕುಡಿದ್ ಮಲ್ಕೊಳ್ಳಿ, ಚೆನ್ನಾಗಿ ನಿದ್ದೆ ಬರುತ್ತೆ. ಮತ್ತೊಂದು ಮನೆ ಮದ್ದಂದ್ರೆ ರಾತ್ರಿ ನಾಟಿ ಹಸುವಿನ ಹಾಲು ಒಂದು ಕಪ್ ಕುಡಿದ್ರು ಕೂಡ ಚೆನ್ನಾಗಿ ನಿದ್ದೆ ಬರುತ್ತೆ. ಮತ್ತೊಂದು ಮನೆ ಮದ್ದು ಅಂತ ಹೇಳಿದ್ರೆ ರಾತ್ರಿ ಮಲಗಬೇಕಾದ್ರೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಕೋಲ್ಡ್ ಅಲರ್ಜಿ ಇಲ್ಲ ಅಂದ್ರೆ ಒಂದು ಬಾಳೆಹಣ್ಣು ತಿಂದು ಮಲಗಿದ್ರು ಕೂಡ ಚೆನ್ನಾಗಿ ನಿದ್ದೆ ಬರುತ್ತೆ. ಇದಿಷ್ಟು ಮಾಡ್ಬೋದು. ಇದ್ರ ಜೊತೆಗೆ ಮೂಗಿನಲ್ಲಿ ಒಂದೆರಡು ಹನಿ ತುಪ್ಪ ಹಾಕಿ ಮಲಗಬೇಕು, ಎರಡೆರಡು ಹನಿ. ಗಾಢವಾಗಿ ನಿದ್ದೆ ಬರ್ಲಿಕ್ಕೆ ಅದು ಹೆಲ್ಪ್ ಆಗುತ್ತೆ. ರಾತ್ರಿ ಸ್ನಾನ ಮಾಡಿ ಮಲಗಿದ್ರೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಅದರ ಜೊತೆಗೆ ನೀವು ರಾತ್ರಿ ಮಲಗಬೇಕಾದ್ರೆ ಧ್ಯಾನ ಮಾಡೋದು, ಹಾಗೇನೆ ಪ್ರಾಣಾಯಾಮ ಮಾಡೋದನ್ನ ಮರಿಬಾರ್ದು. ಇದಿಷ್ಟು ಮಾಡಿ. ಅಂಗಾಲು, ಅಂಗೈ ಮತ್ತು ನೆತ್ತಿ ಭಾಗಕ್ಕೆ ಒಂಚೂರು ಎಣ್ಣೆ ಹಚ್ಚಿ ಮಸಾಜ್ ಮಾಡ್ಕೊಳ್ಳಿ. ಆಮೇಲೆ ಹೊಕ್ಕಳಿಗೂ ಕೂಡ ಒಂದು 4 ಹನಿ ಎಣ್ಣೆ ಹಾಕೊಳ್ಳಿ. ಕಣ್ಣಿಗೂ ಕೂಡ ಒಂದೆರಡು ಹನಿ ತುಪ್ಪ. ಇದಿಷ್ಟೆಲ್ಲ ಚಿಕಿತ್ಸೆ. ಇದೆಲ್ಲ ಏನ್ ಮಾಡುತ್ತೆ ಅಂದ್ರೆ ಮೆದುಳಿಗೆ ಮೇಧ್ಯವಾಗಿ ಕೆಲಸ ಮಾಡ್ತದೆ. ಮೆದುಳಿನ ಆ ಒಂದು ಡ್ರೈನೆಸ್ ಅನ್ನ ಕಡಿಮೆ ಮಾಡ್ತದೆ. ಮೂಗಿನಲ್ಲಿ ಔಷಧಿ ಹಾಕಿದ್ರೆ ಮೆದುಳಿಗೆ ಹೆಂಗ್ ಹೋಗುತ್ತೆ ಅಂದ್ರೆ, ಮೆದುಳಿನ ದ್ವಾರವೇ ಮೂಗು. ಮೆದುಳಿಗೆ ಡೈರೆಕ್ಟ್ ಆಗಿ ನಾವು ಆ ಒಂದು ಸ್ನಿಗ್ಧತೆಯನ್ನ ತಲುಪಿಸ್ಲಿಕ್ಕೆ ಮೂಗಿನಲ್ಲಿ ಡ್ರಾಪ್ ಹಾಕಿದ್ರೆ ಸಾಕು. ನಮ್ಮ ಆಯುರ್ವೇದದಲ್ಲಿ ಇದಕ್ಕೆ ನಸ್ಯ ಅಂತ ಕರೀತಾರೆ. ಈ ತರ ಮಾಡಿ ನಿದ್ರಾಹೀನತೆ ಸಮಸ್ಯೆಗೆ ಗುಡ್ ಬೈ ಹೇಳ್ಬೋದು ನೀವು. ನೋಡಿ, ಹಿಂದಿನ ಜನರನ್ನ ನೋಡಿ ನೀವು, ಜೋಗಳ ಪದ ಹಾಡ್ತಿದ್ರು ಚೆನ್ನಾಗಿ. ಸಣ್ಣ ಮಕ್ಕಳಿಗೆ ಎಣ್ಣೆ ಹಚ್ಚಿ ನಮ್ಮ ಶಂಭು ಬಳೆಗಾರವ್ರು ಬಹಳ ಚೆನ್ನಾಗಿ ಹೇಳ್ತಾರೆ, ಜನಪದ ಕಲಾವಿದರು. ಮಗುಗೆ ಜೋಗಳ ಹಾಡಿದ್ರೆ ಮನೇಲಿರೋರೆಲ್ಲ ಮಲಗ್ಬೇಕು ಹಂಗ್ ಹೇಳ್ತಿದ್ರಂತೆ ಹಿಂದಿನ ಜನ ಜೋಗಳನ. ಚೆನ್ನಾಗಿ ಎಣ್ಣೆ ಹಚ್ಚಿ ಮಗುಗೆ ಸ್ನಾನ ಮಾಡಿಸ್ತಿರು. ಸ್ನಾನ ಮಾಡಿಸಿ ಅದಕ್ಕೊಂದು ಕುಂಚಿಗೆ ಕಟ್ಟಿ ಅವರೇ ಅವ್ರ ಮಾತನ್ನ ಶೈಲಿಯಲ್ಲೇ ನಾ ಹೇಳೋ ಪ್ರಯತ್ನ ಮಾಡ್ತೇನೆ.
ಅವಾಗ ಹಾಡು ಹೇಳ್ತಿದ್ರಂತೆ ಮಗು ಮಲಗ್ಲಿ ಅಂತೇಳಿ. ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ, ತೆಂಗಿನ ಕಾಯ ತಿಳಿ ನೀರ, ತೆಂಗಿನ ಕಾಯ ತಿಳಿ ನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ, ಜೋ ಜೋ ಲಾಲಿ ಜೋ ಲಾಲಿ. ಮಕ್ಕಳಾಟವು ಚಂದ ಮತ್ತೆ ಯೌವನ ಚಂದ, ಮುಪ್ಪಿನಲಿ ಚಂದ ನೆರೆಗಡ್ಡ, ಮುಪ್ಪಿನಲಿ ಚಂದ ನೆರೆಗಡ್ಡ, ಜಗದೊಳಗ ಎತ್ತ ನೋಡಿದರೂ ಜನ ಚಂದ, ಜೋ ಜೋ ಲಾಲಿ ಜೋ ಲಾಲಿ. ಈಗ ಹಾಡು ಹೇಳೋರು, ಹಾಲ ಮಾರಿ ಬರತೇನ ಜೋಲಾಲಿ, ನಿನಗ ಹಾಲ ಗಡಗ ತರತೇನ ಜೋಲಾಲಿ, ಮಸರ ಮಾರಿ ಬರತೇನ ಜೋಲಾಲಿ, ನಿನಗ ಹಸರಂಗಿ ತರತೇನ ಜೋ ಜೋಲಾಲಿ, ಬೆಣ್ಣಿ ಮಾರಿ ಬರತೇನ ಜೋ ಜೋಲಾಲಿ, ನಿನಗ ಉಣ್ಣಿ ಅಂಗಿ ತರತೇನ ಜೋ ಜೋಲಾಲಿ. ಹೀಗೆ ತುಪ್ಪ ಮಾಡಿ ಬರತೇನ, ತುಪ್ಪ ಮಾರಿ ಬರತೇನ ಜೋ ಜೋ ಲಾಲಿ, ನಿನಗ ಒಪ್ಪೋ ಅಂಗಿ ತರತೇನ ಜೋ ಜೋ ಲಾಲಿ. ಹೀಗೆ ತಾಯಂದ್ರ ಜೋಗಳ ಹಾಡೋದನ್ನ ಕೇಳಿದ್ರೆ ಎಲ್ರೂ ಮಲಗ್ಬೇಕು ಹಂಗೆ. ಈಗ ಅವ್ರು ತಮಾಷೆ ಮಾಡ್ತಾ ಏನ್ ಹೇಳ್ತಾರೆ ಅಂದ್ರೆ, ಶಾರ್ಟ್ ಕಟ್ ಜೋಗಳ ಹಾಡ್ತಾರಂತೆ ತಾಯಂದ್ರು. ಬಾರ ಬಾರ ಗುಬ್ಬಿ ಚೋ ಹಚ್ಚಿ ಅಂತ ಹೇಳಿದ್ರೆ ಮಲಗಿರೋ ನಾಯಿನೂ ಕೂಡ ಎದ್ದೋಡೋಗ್ಬಿಡ್ಬೇಕು, ಆ ರೀತಿ ಶಾರ್ಟ್ ಕಟ್ ಜೋಗಳ ಹಾಡ್ತಾರೆ ಅಂತ ಹೇಳಿ ಅವರು ಆ ತಮಾಷೆ ಮಾಡ್ತಾ ಮಾಡ್ತಾ ಹಿಂದಿನ ಆ ಒಂದು ತಾಯಂದಿರ ಬದುಕನ್ನ ನೆನಪಿಸ್ತಕ್ಕಂತ ಒಂದು ಒಳ್ಳೆಯ ಸ್ಮರಣೆಯನ್ನ ನಮಗೆ ಹುಟ್ಟಿಸ್ತಾರೆ. ಹಾಗೆ ಬಹಳ ಈ ಜೀವನ ಅಂದ್ರೆ ಒಳ್ಳೆ ಆಹಾರ ಸೇವನೆ ಮಾಡೋದು, ಒಳ್ಳೆಯವರ ಸಹವಾಸ ಮಾಡೋದು, ರಾತ್ರಿ ಆರಾಮಾಗಿ ಮಲ್ಕೊಳ್ಳೋದು, ಬೆಳಿಗ್ಗೆ ಜೀವ ಎದ್ರೆ ಏಳೋದು, ಸತ್ರೆ ಹೋಗೋದು. ನಮ್ಮ ನಿಜಗುಣಾನಂದರು ನಮ್ಮ ಗುರುಗಳು ಇದೇ ರೀತಿ ಹೇಳ್ತಾರೆ, ಜಾಸ್ತಿ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬಾರ್ದು. ಬಹಳ ಜನ ಟೆನ್ಷನ್ ಅಲ್ಲಿ ರಾತ್ರಿ ನಿದ್ದೆನೆ ಬರೋದಿಲ್ಲ ಅವ್ರಿಗೆ. ಯಾಕಂದ್ರೆ ಆ ಬೀಗದ ಕೈ ದಿಂಬಿನ ಕೆಳಗಡೆ ಇಟ್ಕೊಂಡಿರ್ತಾರೆ, ಬೀರು ಬೀಗದ ಕೈ, ಅಲ್ಲಲ್ಲಿ ನಿದ್ದೆ ಬರ್ಬೇಕು. ಪದೇ ಪದೇ ಆ ದಿಂಬ್ ಕೆಳಗಡೆ ಕೈ ಆಡಿಸೋದು, ಬೀಗ ಇದೆಯಾ ಇಲ್ಲ ಅಂತ ನೋಡೋದು. ಈ ರೀತಿ ಹೆಣ್ಣಿಗಾಗಿ ಹೊಣ್ಣಿಗಾಗಿ ಮಣ್ಣಿಗಾಗಿ ಬಡದಾಡಿ ಸಾಯೋದಕ್ಕಿಂತ ನೆಮ್ಮದಿಯಿಂದ ನಿದ್ದೆ ಮಾಡೋದು, ಇದ್ದಿದ್ರಲ್ಲಿ ಆರಾಮಾಗಿ ಬದುಕುವ ಒಂದು ಜೀವನವೇ ಯೋಗಮಯ ಜೀವನ. ಅತಿಯಾದ ಆಸೆ ಬೇಡ ಅಂತ ಹೇಳಿ ನಾನು ನಿಮಗೆ ಈ ಕೆಲವೊಂದಿಷ್ಟು ಆಧ್ಯಾತ್ಮಿಕ ವಿಚಾರಗಳನ್ನು ತಿಳಿಸ್ತಾ, ಆತ್ಮೀಯರೇ, ಸಂಜೆಗೆಂಪು ಮೂಡಿತು ಈರುಳು ಸೆರಗ ಹಾಸಿತು, ಇಂದು ನಾಳೆಗೆ ಸೇರಿತು, ಮಲಗು ವೇಳೆಯಾಯಿತು, ಸಂಜೆ ಕೆಂಪು ಮೂಡಿತು, ಹಕ್ಕಿಗೂಡು ಸೇರಿತು, ನಗರವೆಲ್ಲ ಮಲಗಿತು, ಮೀನುಗುತಾರೆ ಮೂಡಿತು, ಮಲಗು ವೇಳೆ ಆಯಿತು. ಒರೆಸು ಕಣ್ಣ ಕಂಬನಿ, ಸುರಿಸು ನಿನ್ನ ನಗೆ ಹನಿ, ಇಂದು ನಾಳೆಗೆ ಸೇರಿತು, ಮಲಗು ವೇಳೆ ಆಯಿತು, ಸಂಜೆ ಕೆಂಪು ಮೂಡಿತು. ನಗ್ತಾ ಮಲಗಬೇಕು. ಇವತ್ತು ಬದುಕಲಿಕ್ಕೆ ದೇವರೇ ಅವಕಾಶ ಕೊಟ್ಟೆ ಅಂತ ಹೇಳಿ ಬೆಳಗ್ಗೆ ನಗ್ತಾ ಹೇಳ್ಬೇಕು. ದೇವ್ರೇ, ಎಷ್ಟೋ ಜನ ಹಾಸಿಗೆಲೆ ಸತ್ತೋಗಿದಾರಪ್ಪ, ನನಗೆ ಬದುಕುವ ಅವಕಾಶ ಕೊಟ್ಟಿದೆ ಅಂತ ಹೇಳಿ ಬೆಳಗ್ಗೆನೂ ಕೂಡ ನಗ್ತಾ ಹೇಳ್ಬೇಕು. ಟೆನ್ಷನ್ ಬಿಡಬೇಕು. ಬದುಕಿನಲ್ಲಿ ಟೆನ್ಷನ್ ಬಿಟ್ರೆ ಮಾತ್ರ ನಿದ್ರೆ. ಆತ್ಮೀಯರೇ, ಇದು ನಿದ್ರಾಹೀನತೆಗೆ ಕೆಲವೊಂದಿಷ್ಟು ಆರೋಗ್ಯದ ವಿಚಾರ ಮತ್ತು ಆಧ್ಯಾತ್ಮಿಕ ವಿಚಾರ ಆಗಿತ್ತು. ಮಾಹಿತಿ ಇಷ್ಟ ಆದಲ್ಲಿ ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ತಮ್ಮ ಬೆಂಬಲದಿಂದಲೇ ನಮ್ಗೆ ಇನ್ನಷ್ಟು ಒಳ್ಳೊಳ್ಳೆ ವಿಚಾರಗಳನ್ನ ಹೇಳಲಿಕ್ಕೆ ಪ್ರೋತ್ಸಾಹ ದೊರೀತದೆ, ಹುಮ್ಮಸ್ಸು ದೊರೀತದೆ. ಹಾಗೆಯೇ SSLC PUC ಮಕ್ಕಳಿಗೆ ನಮ್ಮ ಆಶ್ರಮದಲ್ಲಿ ಡಿಪ್ಲೊಮಾ ಮತ್ತು ಡಿಗ್ರಿ ಶಿಕ್ಷಣವನ್ನ, ಯೋಗ ಮತ್ತು ಆಯುರ್ವೇದದ ಶಿಕ್ಷಣವನ್ನು ಒಳಗೊಂಡಿರತಕ್ಕಂಥ ಡಿಪ್ಲೊಮಾ ಡಿಗ್ರಿ ಶಿಕ್ಷಣವನ್ನ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ. ಆಸಕ್ತಿ ಇರುವವರು, ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳು ಆಶ್ರಮಕ್ಕೆ ಸಂಪರ್ಕ ಮಾಡಬಹುದು. ಹಾಗೆಯೇ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮಲ್ಲಿ 5 ದಿನದ ಶಿಬಿರ ಇದೆ, ಆರೋಗ್ಯದ ಶಿಬಿರ. ಅದಕ್ಕೆ ಆರೋಗ್ಯದ ಸಮಸ್ಯೆ ಇರೋರು ಕೂಡ ಬರ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.